ಪ್ಲಾಟ್ ಒತ್ತುವರಿ ವಿಚಾರಕ್ಕೆ ನಡೆಯಿತು ಮಾರಣಾಂತಿಕ ಹೊಡೆದಾಟ, ರಿಮ್ಸ್ ಆಸ್ಪತ್ರೆಗೆ ಗಾಯಾಳು ದಾಖಲು. ಮಾನ್ವಿ ತಾಲೂಕಿನ Madlapur ಗ್ರಾಮದಲ್ಲಿ ಜಾಗ ವಿಚಾರಕ್ಕೆ ಮಲ್ಲಿಕಾರ್ಜುನ್ ಭೋವಿ ಕುಟುಂಬದ ಮೇಲೆ ಅದೇ ಗ್ರಾಮದ ಹದಿನೈದು ಜನರಿಂದ ಸಂಬಂಧಿಕರಿಂದಲೇ ಹಲ್ಲೆ ನಡೆಸಿದ ಘಟನೆ ಶನಿವಾರ ಮಧ್ಯಾಹ್ನ ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಜರುಗಿದೆ. ಮಲ್ಲಿಕಾರ್ಜುನ್ ಭೋವಿ ಕುಟುಂಬದ ಮೇಲೆ ಹುಲಿಗಪ್ಪ ಭೋವಿ, ಅಭಿಷೇಕ್, ಚಂದ್ರಶೇಖರ್, ಅರುಣ್ ಕುಮಾರ್ ಸೇರಿದಂತೆ ಹನುಮಂತ ಲಿಂಗಾರೆಡ್ಡಿ ಇತರರು ಹಲ್ಲೆ ನಡೆಸಿದ್ದಾರೆ. ಹಾಡು ಹಗಲೇ ಪೈಪ್ ಕೊಡಲಿ ಕಟ್ಟಿಗೆಯಿಂದ ಅಮಾನುಷವಾಗಿ ಹಲ್ಲೆ ನಡೆಸಿರುವ ಭಯಾನಕ ವಿಡಿಯೋ ತಡವಾಗಿ ಬೆಳಕಿಗೆ ಬಂದಿದೆ. ಜಾಗದ ವಿಚಾರ ಮಹಿಳೆಯರು, ಮಕ್ಕಳು ಎನ್ನದೇ ಹದಿನೈದು ಜನರು ಹೊಡೆದಿದ್ದಾರೆ. ನನ್ನ ತಂದೆಯ ಹೆಸರಲ್ಲಿ ಇರುವಂತಹ ಸ್ಥಳವನ್ನು ಒತ್ತುವರಿ ಮಾಡಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ ಎಂದು ಗಾಯಾಳು ಮಲ್ಲಿಕಾರ್ಜುನ್ ಮಾಹಿತಿಯನ್ನ ನೀಡಿದ್ದಾರೆ.
ಸರ್, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ, Madlapur ಗ್ರಾಮದಿಂದವರು. ಜಾಗ ಸಲ ಜಗಳ ಆಗ್ಯದ ಸರ್. ಬಡದವರು ಹುಲಗಪ್ಪ, ಅಭಿಷೇಕ, ಚಂದ್ರಶೇಖರ, ಲಿಂಗಾರೆಡ್ಡಿ, ಅರುಣ್ ಕುಮಾರು, ಹನುಮಂತ, ವೀರೇಶ, ಇನ್ನು ಇನ್ನಿತರರು ಇದ್ದಾರೆ ಸರ್. ಹೆಣ್ಮಕ್ಳು ದುರ್ಗಮ್ಮ ದುರ್ಗಮ್ಮ ಪವಿತ್ರ. ಜಾಗ ಸಲ ಸರ್, ಜಾಗ ಅದು ಬಯಲು ಜಾಗ ಐತೆ ಸರ್ ನಮ್ಮದು. ನನ್ನ ತಂದೆ ಹೆಸರಲ್ಲೇ ಐತೆ ಜಾಗ ಅದು. ಅದು ಹತ್ತ ಒತ್ತುವರಿ ಮಾಡಕ್ಕೆ ಹಚ್ಚಾರ ಸರ್ ಜಾಗನ. ಅವರು ನಮ್ಮವರೇ ಸರ್, ನಮ್ಮ ಕ್ಯಾಶ್ನವರೇ ಸರ್. ಅವರು ಒತ್ತುವರಿ ಮಾಡ್ಕೊಂಡು ಕಸಿ ಇದು ನಮ್ಮ ಜಾಗ ಅಲ್ಲ, ನಿಮ್ಮದಲ್ಲ ಜಾಗ, ನಮ್ಮ ಜಾಗದಾಗ ನೀವು ಯಾಕೆ ಬರ್ತೀರ ಅಂತ ಕಸಿ ಇದು ಮಾಡಕ್ಕೆ ಹಚ್ಚಾರ ಸರ್ ಅವರು. ಅದು ನಮ್ಮ ತಂದೆ ಹೆಸರಲ್ಲೇ ಇದೆ ಸರ್ ಹೆಸರು ಜಾಗ. ನಮ್ಮ ತಂದೆ ಹೆಸರು ಜಾಗ ಐತಮ್ಮ, ಇದು ನಮ್ಮ ಜಾಗ, ನೀವು ಹಂಗೆಲ್ಲ ಬರೋಕೆ ಹೋಗ್ಬೇಡ್ರಿ, ಏನಾದ್ರು ಕುಂತು ಮಾತಾಡೋಣ ಅಂತ ಹೇಳಿದ್ದೆ ಸರ್. ಹೇಳಿದ್ರು ನಾವು ಹೇಳಕ್ಕೆ ಯಾಕೆ ಬಂದು ಕಸಿ ಹುಲಗಪ್ಪ ರಾಡ್ ತಗೊಂಡು ಹಾಕ್ಬಿಟ್ಟ ಸರ್. ಹುಲಗಪ್ಪ, ಅಭಿಷೇಕ್, ಚಂದ್ರಶೇಖರ್, ವೀರೇಶ, ಅರುಣ್ ಕುಮಾರ್, ಹನುಮಂತ ರಾಡ್ ಇಲ್ಲಿ ಇದು ಕೊಡ್ಲಿ ತಗೊಂಡು ಹಾಕಿದ್ರು ಸರ್ ಇಲ್ಲಿ. ಆಮ್ಯಾಗ ಬ್ಯಾಟುಗಳು, ಕಟ್ಟಿಗೆಗಳು, ರಾಡುಗಳು ಅವು ತಗೊಂಡು ಬಡದಾರ ಸರ್. ಬೆನ್ನಿಗೆ ಬೆನ್ನಿಗೆ ಜಗ್ಗಿ ಬಡದಾರ ಸರ್. ರಾಡುಗಳು ತಗೊಂಡು, ಬ್ಯಾಟ್ ತೊಗೊಂಡು, ಕಾಲಿಗೆ ಒಂದು ರಾಡ್ ತೊಗೊಂಡು ಬಡದಾರ ಸರ್. ಕೈಗೆ ಕೋಟ್ಲಿ ತಗೊಂಡು ಹಾಕಿವಿ ಸರ್. ಲಾಂಗ್ ತೊಗೊಂಡು ಹಾಕಕ್ಕೆ ಬಂದ ಸರ್, ಹಿಂಗೆ ಸ್ಕ್ಯಾ ಇದು ಮಾಡ್ಕೊಂಡೆ, ಸ್ಕಿಟ್ ಮಾಡ್ಕೊಂಡೆ ಸರ್, ಅದು ಕೈ ಕ್ರಾಸ್ ಆಗತ್ತೆ ಸರ್ ಬೊಳ್ಳಿದು. ಹೆಣ್ಮಕ್ಳು ಕೂಡ ನಮ್ಮ ಅಣ್ಣನ ಹೆಂಡ್ತಿ ಸರ್ ಈಕಿ, ನಮ್ಮ ಅಣ್ಣ ಹೆಂಡ್ತಿ ಪದ್ಮಾವತಿ ಅಂತ, ಆಕಿನ್ನೂ ಕೂಡ ಬಡತ ಬಡ್ದು ಬಿಟ್ರು ಸರ್. ನಮ್ಮ ನಮ್ಮ ಮಗ ಸರ್ ಈ ಹುಡುಗ, ಮಗ ಮನೋಜ್ ಅಂತ ಕಸಿ, ಮನೋಜ್ ಎಂಬ ಹುಡುಗನ ಕೂಡ ಕೈ ಮುರಿಯ ಬಡದಾರ ಸರ್. ಕೈ ಮುರಿಯ ಬಡದು ಇದು ಮಾಡ್ಯಾರ. ನಮ್ಮ ಹೆಣ್ಮಕ್ಳನ್ನ ಕೈಯೆಲ್ಲ ಸ್ಟ್ರಕ್ಚರ್ ಮಾಡಿಬಿಟ್ಟಾರೆ ಸರ್, ಎಲ್ಲ ಕೈಗಳೆಲ್ಲ ಅಷ್ಟು. ಹರೇಶ್ ಅಂತ ಕಸಿ ನಮ್ಮ ನಮ್ಮಣ್ಣ ಮಗ ಸರ್, ಅವನದು ಬೊಳ್ಳು ಇದಾಗ್ಯದ ಸರ್ ಇಲ್ಲಿ.
ಅಂಜ ಸರ್, ಅವರು ಹದಿನೈದು ಜನ ಇಪ್ಪತ್ತು ಜನ ಇದ್ದಾರೆ ಸರ್. ನಾವಿರೋದು ನಾಲ್ವರೇ ಸರ್. ನಾಲ್ಕು ಜನ ಇದ್ದೀವಿ ಸರ್. ನಾಲ್ಕು ಜನ ನಾವು ಹೇಳಿವಿ, ಬೇಡಮ್ಮ ಜಗಳ ಬೇಡ, ಕುಂತು ಮಾತಾಡ್ಕೊಂಬಿಡ್ರಿ, ಆಮೇಲೆ ಏನಾದ್ರು ಮಾತಾಡೋಕೆ ಬರ್ತದ ಅಂತ ಹೇಳಿದ್ವಿ ಸರ್ ಅವರಿಗೆ. ಆದರೂ ಏಕಾಏಕಿ ಲಾಂಗು ತಗೊಂಡು ಬಡದ್ಬಿಟ್ರು ಸರ್.
ಈ ಬಗ್ಗೆ ಮಾನ್ವಿ ಪೊಲೀಸ್ ಠಾಣೆಗೆ ಎರಡು ಬಾರಿ ಪ್ರಕರಣ ಮೆಟ್ಟಿಲೇರಿದರೂ ಕಾಂಪ್ರಮೈಸ್ ಮಾಡಿದ್ದರು. ಆದಾಗ್ಯೂ ಇತ್ಯರ್ಥಗೊಳ್ಳದ ವಿಚಾರ ಹೊಡೆದಾಡಿ ಜೀವ ತೆಗೆಯುವ ಮಟ್ಟಿಗೆ ತಲುಪಿದೆ ಎಂದು ಕುಟುಂಬದ ವ್ಯಕ್ತಿಯೊಬ್ಬರು ದೂರಿದರು.